ಹೊಂಬೇಗೌಡನಗರ ಬಾಲಕರ ಪ್ರೌಢಶಾಲೆ ಸಭಾಂಗಣದಲ್ಲಿ ಬಸವ ಬಿಲ್ವ ಭಕ್ತರ ಬಳಗದ ವತಿಯಿಂದ ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿ ಆಚರಿಸಲಾಯಿತು. ಚಿಕ್ಕಮಗಳೂರು ಬಸವ ಕೇಂದ್ರದ ಶ್ರೀ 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 ಶಿವಯೋಗಿ ಪ್ರಭುಗಳು, ಶಾಸಕರಾದ ಉದಯ್ ಗರುಡಾಚಾರ್, ಮೇದಿನಿ ಗರುಡಾಚಾರ್, ವೀರಶೈವ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಬಿಎಸ್ ಪರಮಶಿವಯ್ಯ, ದಕ್ಷಿಣ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಭಾಗ್ಯವತಿ ಅಮರೇಶ್, ಮಾಹಿತಿ ಹಕ್ಕು ಅಧ್ಯಯನ ಸಂಸ್ಥೆಯ ಟ್ರಸ್ಟಿ ಅಮರೇಶ್, ಬಸವ ಬಿಲ್ವ ಬಳಗದ ಅಧ್ಯಕ್ಷರಾದ ಎಚ್ ಚಂದ್ರಶೇಖರ್, ಗೌರವಾಧ್ಯಕ್ಷರಾದ ಬಿಸಿ ಸದಾಶಿವಯ್ಯ ಹಾಗೂ ಕಾರ್ಯದರ್ಶಿ ಸುಭಾಷ್ ಚಂದ್ರರವರು ಕ್ರಾಂತಿಯೋಗಿ ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಬಸವ ಜಯಂತಿ ಆಚರಣೆಗೆ ಚಾಲನೆ ನೀಡಿದರು. ಈ ವೇಳೆ ಶ್ರೀ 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 ಶಿವಯೋಗಿ ಪ್ರಭುಗಳು ಮಾತನಾಡಿ, ಮಹಿಳೆಯರನ್ನು ಸಮಾಜ ಕಡೆಗಣಿಸಿ ನೋಡುತ್ತಿತ್ತು. ಆದರೆ ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಿಳೆಯರಿಗೆ ಸಮಾನತೆ, ಧಾರ್ಮಿಕ ಹಕ್ಕು ಹಾಗೂ ಸ್ವಾತಂತ್ರ್ಯ ನೀಡಿದ್ದು ಕಾಯಕಯೋಗಿ ಬಸವೇಶ್ವರರು. ಬಸವಾದಿ ಶರಣರ ತತ್ವ ಸಿದ್ಧಾಂತ ಅಳವಡಿಸಿಕೊಂಡರೆ ಅದೇ ಅನುಭವ ಮಂಟಪವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಂಗೀತ, ಸಾಹಿತ್ಯ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕ ಸಾಧಕಿಯರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಹಾಗೂ ವಚನಜ್ಯೋತಿ ಬಳಗದ ವತಿಯಿಂದ ವಚನಗಳ ಗಾಯನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಯಾರಾದ್ರೂ ಮಹಿಳೆಯರನ್ನ ಕೂರಿಸಿ ವೇದಿಕೆಯಲ್ಲಿ, ಆಗ ಮಾತ್ರ ಬಸವ ಜಯಂತಿಗೆ ಒಂದು ಅರ್ಥ ಬರಲಿಕ್ಕೆ ಸಾಧ್ಯ ಅಂತೇಳಿ. ಯಾಕೆಂದ್ರೆ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಬಸವ ಪೂರ್ವ ತಗೊಂಡು ಹೋದ್ರೆ ನಾವು ಮಹಿಳೆಯರನ್ನ ಮಾಯೆ ಅಂತಿದ್ರು, ಮಹಿಳೆಯರನ್ನ ಶೂದ್ರರು ಅಂತಿದ್ರು, ಮಹಿಳೆಯರಿಗೆ ಯಾವುದೇ ಧಾರ್ಮಿಕ ಹಕ್ಕಿರಲಿಲ್ಲ, ಮಹಿಳೆಯರಿಗೆ ಯಾವುದೇ ಶೈಕ್ಷಣಿಕ ಹಕ್ಕಿರಲಿಲ್ಲ. ಅಂತಹ ಒಂದು ಕಾಲಘಟ್ಟದಲ್ಲಿ ವಿಶ್ವಗುರು ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪಿಸುವುದರ ಮುಖಾಂತರವಾಗಿ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಮಹಿಳೆಯರಿಗೆ ಮೊದಲಿಗೆ ಸ್ವತಂತ್ರವನ್ನ ಕೊಟ್ಟಂತಹ ಮಹಾಮಾನವ ಇಡೀ ಜಗತ್ತಿನಲ್ಲಿ ಯಾರಾದರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು. ಅಂತಹ ವಿಶ್ವಗುರು ಬಸವಣ್ಣನವರ ಅನುಭವ ಮಂಟಪ ಹನ್ನೆರಡನೇ ಸಮ ಶತಮಾನಕ್ಕೆ ಸೀಮಿತ ಅಲ್ಲ. ನಾವು ಯಾವಾಗ ಬಸವಾದಿ ಶರಣರ ಚಿಂತನೆಗಳನ್ನ ನಾವು ಯಾವ ಕಾಲಘಟ್ಟದಲ್ಲಿ ಮಾಡಿದ್ರು ಕೂಡ, ಯಾವುದೇ ಸ್ಥಳದಲ್ಲಿ ಮಾಡಿದ್ರು ಕೂಡ ಅವೆಲ್ಲವೂ ಕೂಡ ಅನುಭವ ಮಂಟಪವೇ ಆಗಿರ್ತವೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕು. ವಚನ ಗಾಯನ ಅಂತಕ್ಕಂಥದ್ದು, ವಚನಗಳು ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಇಡೀ ಕನ್ನಡ ಭಾಷೆಗೆ, ಇಡೀ ಕರ್ನಾಟಕವನ್ನ, ಇಡೀ ಜಗತ್ತಿಗೆ ಬಸವಾದಿ ಶರಣರು ಏನಾದ್ರು ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ ಅವು ವಚನಗಳು. ಬಸವಾದಿ ಶರಣರು ನೆಲಮೂಲದ ಭಾಷೆಯನ್ನ ದೇವಭಾಷೆಯನ್ನಾಗಿ ಮಾಡಿರ್ತಕ್ಕಂಥವ್ರು ಹನ್ನೆರಡನೇ ಶತಮಾನದ ಬಸವಣ್ಣನವರು. ನೋಡಿ, ಕಲ್ಯಾಣಕ್ಕೆ ಬರ್ತಾರೆ ಶರಣರು, ಎಲ್ಲಾನು ಹೇಳೋದು. ಯಾವ ರಾಜ್ಯದಿಂದ ಬರ್ತಾರೆ ಅಂದ್ರೆ ಕಲ್ಯಾಣಕ್ಕೆ ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವ ಬರ್ತಾರೆ, ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯನವರು ಬರ್ತಾರೆ, ತಮಿಳುನಾಡಿನಿಂದ ಮಾದಾರ ಚೆನ್ನೈ ಚೆನ್ನೈನವರು ಬರ್ತಾರೆ, ಆದೈನವರು ಬರ್ತಾರೆ, ಕೇರಳದಿಂದ ಧೂಪದ ಗೊಗ್ಗವೇ ಅಂತಕ್ಕಂಥ ಶರಣರು ಬರ್ತಾರೆ, ದೇಶದ ಅನೇಕ ರಾಜ್ಯದಿಂದ ಹೊರದೇಶಗಳಿಂದನೂ ಬಂದು ಅನುಭವ ಮಂಟಪದಲ್ಲಿ ಕನ್ನಡವನ್ನ ಕಲಿತು ಕನ್ನಡದಲ್ಲೇ ವಚನಗಳನ್ನ ರಚನೆ ಮಾಡ್ತಾರೆ. ನಾವು ಹೆಚ್ಚು ಹೆಚ್ಚು ಇವತ್ತು ಮಕ್ಕಳಿಗೆ ಕನ್ನಡವನ್ನ ನಾವು ತಿಳಿಸ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು. ಯಾಕಂದ್ರೆ ನಾವು ಇರ್ತಕ್ಕಂಥದ್ದು ಕರ್ನಾಟಕ ನೆಲದಲ್ಲಿ. ವಚನಗಳನ್ನ ಓದಿಸ್ಬೇಕು. ಬಸವಣ್ಣನವರು ಈ ಜಗತ್ತಿಗೆ ಏನಕ್ಕೆ ಬಂದ್ರು, ಬಸವಣ್ಣನವರು ಈ ಜಗತ್ತಿಗೆ ಬರ್ತಕ್ಕಂತಹ ಬಂದಿರೋ ಉದ್ದೇಶ ಏನು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಒಂದಷ್ಟು ತಿಳ್ಕೋಬೇಕಾಗಿದೆ ಇವತ್ತು. ಬಸವಣ್ಣ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಬಸವಣ್ಣ ಅಂದ್ರೆ ಬಸವಣ್ಣ ಶೋಷಿತರನ್ನ, ಮಹಿಳೆಯರನ್ನ ಎತ್ತಲು ಬಂದಂತ ಒಬ್ಬ ಮಹಾಶಕ್ತಿ ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕಾಗಿದೆ ಇವತ್ತು. ಬಸವಣ್ಣ ಅಂದ್ರೆ ನಾಲ್ಕು ಕಾಲು, ಎರಡು ಕೊಂಬು, ಒಂದು ಬಾಲದ ಎತ್ತಲ್ಲ. ಬಸವಣ್ಣ ಅಂದ್ರೆ ಜಗತ್ತನ್ನ ಉದ್ಧರಿಸಲು ಬಂದಂತ ಒಬ್ಬ ಮಹಾಶಕ್ತಿ ಬಸವಣ್ಣ. ಎಲ್ಲರನ್ನು ಒಪ್ಕೊಂಡ್ರು ಬಸವಣ್ಣ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಣ್ಣನು ನಮ್ಮ ಕಿನ್ನಾರಿ ಬ್ರಹ್ಮಯ್ಯ, ಎನ್ನ ನೇತ ಕರೀರಿ ಕೂಡಲ ಸಂಗಮ ದೇವ ಅಂತ ಹೇಳಿ ಎಲ್ಲ ಕೆಳವರ್ಗದ ಜನರನ್ನು ಅಪ್ಪಿಕೊಂಡು ಒಂದು ಕಾಲಘಟ್ಟ ಇತ್ತು. ವೇದ ಓದೋರು ಮಾತ್ರ ದೊಡ್ಡವರು ಅಂತ ಹೇಳ್ತಾ ಇದ್ರು. ವೇದವನ್ನ ಓದುವವರನ್ನ, ಪೂಜೆಯನ್ನ ಮಾಡುವವರನ್ನ ಬಹಳಷ್ಟು ದೊಡ್ಡವರು ಅಂತ ಹೇಳ್ತಿದ್ರು. ಆದ್ರೆ ವಿಶ್ವಗುರು ಬಸವಣ್ಣನವರು ಬರೀ ವೇದ ಓದೋರಷ್ಟೇ ದೊಡ್ಡವರಲ್ಲ, ಎಲ್ಲ ಕಾಯಕವನ್ನು ಕೂಡ ಮಾಡ್ತಕ್ಕಂಥನು ಕೂಡ, ಎಲ್ಲ ಕಾಯಕ ವರ್ಗದವರು ಕೂಡ ದೊಡ್ಡವರೇ, ಸತ್ಯಶುದ್ಧವಾಗಿ ಮಾಡಿದ್ರು ಮಾತ್ರ ಅಂತಕ್ಕಂಥದ್ದನ್ನ ಜಗತ್ತಿನಲ್ಲಿ ಸಾರರು.
ಕಾರ್ಯಕ್ರಮ ನಡೆದಿದೆ ಇವತ್ತು ಬಸವ ಜಯಂತಿ ಪ್ರಯುಕ್ತ. ಇವತ್ತು ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮ, ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಅದಾ ಅದಾದ ಮೇಲೆ ಇನ್ನೂ ಹಲವಾರು ಜನರು ಮಾತಾಡೋರಿದ್ದಾರೆ.
ಮಾಡ್ಬೋದಾ? ಮುಂದುವರ್ಬೋದಲ್ಲ?
ಈ ಒಂದು ದಿನ ನಮಗೆ ಬಹಳ ಅತ್ಯುತ್ತಮವಾದ ಒಂದು ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ. ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ವೀರಶೈವ ಸಹಕಾರಿ ಬ್ಯಾಂಕ್ನ ಮುಖ್ಯಸ್ಥರಾದ ಸನ್ಮಾನ್ಯ ಶ್ರೀ ಬಿ ಎಸ್ ಪರಮಶಿವಯ್ಯನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜೊತೆ ಈ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ.
ಇವತ್ತು ಬಸವ ಜಯಂತಿ ಪ್ರಯುಕ್ತ ಒಂದು ಕಾರ್ಯಕ್ರಮ, ಒಂದು ಏನ್ ಹೇಳ್ತಾರೆ, ಒಂದು ಸಾರ್ಥಕವಾದ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ನಮ್ಮ ಹೊಂಬೇಗೌಡ ಶಾಲೆಯಲ್ಲಿ ನಡೀತಾ ಇದೆ. ಬಸವ ಬಿಲ್ವ ಸಮಿತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ.
ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಬಯಸುತ್ತಾ ಸಭೆಯನ್ನುದ್ದೇಶಿಸಿ ಅವರು ತಮ್ಮ ಹಿತನುಡಿಗಳನ್ನ ಮಾತನಾಡಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಇಲ್ಲಿ ಸಾಕಷ್ಟು ಜನ ಮಹನೀಯರಿಗೆ ಒಂದು ಗೌರವಿಸಿ ಸನ್ಮಾನಿಸುವಂತ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ, ಹೀಗೆ ಪ್ರತಿ ವರ್ಷನೂ ಅವರು ಹೆಚ್ಚೆಚ್ಚು ಸಮಾಜಕ್ಕೆ ಕೊಡುವಂತ ಕಾರ್ಯಕ್ರಮಗಳಾಗಲಿ ಅಂತ ಹಾರೈಸ್ತೇನೆ. ಬಸವ.
ಮೂರನೇ ವರ್ಷದ ಜಯಂತ್ಯೋತ್ಸವವನ್ನು ಇವತ್ತು ನಾವು ಹೊಂಬೇಗೌಡ ಬಾಲಕರ ವಿದ್ಯಾಸಂಸ್ಥೆಯಲ್ಲಿ ಆಚರಣೆ ಮಾಡ್ತಾ ಇದ್ವಿ.
ಎಲ್ಲ ಸಮುದಾಯದ ವರ್ಗಕ್ಕೆ ಬಸವಣ್ಣನ ವಚನವರು ಪೂರಕವಾಗಿರ್ತವೆ. ಸುಮಾರು ಹನ್ನೆರಡನೇ ಶತಮಾನದಲ್ಲಿಯೂ ಕೂಡ ಸಮಾನತೆಯನ್ನು ಸಾರಿದಂತಹ ಬಸವಣ್ಣನವರು ಇವತ್ತಿಗೂ ಆ ಪ್ರಸ್ತುತಿಯನ್ನು ಇವತ್ತು ನಾವು ಕಾರ್ಯರೂಪಕ್ಕೆ ತರೋದಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ವಿಷಾದ ಮಾಡ್ತೀನಿ. ಸನ್ಮಾನ್ಯ ಸರ್ಕಾರಗಳು, ಘನವೆತ್ತ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ಬಸವಣ್ಣನ ವಚನದ ಬಗ್ಗೆ ಮತ್ತು ಅವರ ಸಾರದ ಬಗ್ಗೆ ಎಲ್ಲರಲ್ಲೂ ಸಮಾನತೆಯನ್ನು ಕಾಪಾಡಲಿ ಅಂತೇಳಿ ಅವರಲ್ಲಿ ನಾನು ಈ ಹೊಂಬೇಗೌಡ ಜಯಂತ್ಯೋತ್ಸವದ ದಿನ ಅವರನ್ನು ವಿನಮ್ರವಾಗಿ ವಿನಂತಿಸುತ್ತೇನೆ. ಸಂದರ್ಭದಲ್ಲಿ ಅಂದರೆ ಈ ಬಸವಣ್ಣನ ವಿಚಾರಗಳನ್ನು ನಾವು ಪ್ರಸ್ತುತಪಡಿಸೋದಕ್ಕೆ ಒಂದು ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಬಸವ ಪುತ್ಥಳಿಯನ್ನು ಲಾಲ್ಬಾಗ್ ದ್ವಾರದ ಮುಖ ಮುಂದೆ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ನಮ್ಮ ಮನವಿಯನ್ನು ಮುಂದಿದ್ದಾರೆ. ಅದನ್ನು ಯೋಜನೆ ಮಾಡಲಿ ಅಂತ ಹೇಳ್ಬಿಟ್ಟು ಶಾಸಕರು ಒಪ್ಕೊಂಡಿದ್ದಾರೆ. ಅವರ ಬಸವಣ್ಣ ಅಂತ ಹೇಳಿದರೆ ಲಿಂಗಾಯತ ಸಮುದಾಯಕ್ಕೆ ಸೇರಿದವರಲ್ಲ, ಎಲ್ಲ ಸಮುದಾಯವರನ್ನು ಸೇರಿಸಿ ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಪುರಸ್ಕಾರವನ್ನು ಕೊಡ್ತಾ ಇದ್ವಿ ಮಕ್ಕಳಿಗೆ, ಆ ಜನಸೇವೆಯನ್ನು ಮಾಡ್ತಾ ಇದ್ವಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೊಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ನಮ್ಮಲ್ಲಿ.
ಆ್ಯಕ್ಚುಲಿ ಬಸವ ಜಯಂತಿ ಬಂದು ಮೇ ಹತ್ತನೇ ತಾರೀಕು. ನಾವು ಆ ದಿನ ಮಾಡೋಕ್ಕೆ ಆಗಲಿಲ್ಲ, ಎಲ್ಲ ಕಡೆ ಎಲ್ಲರೂ ವಿಜೃಂಭ ಮಾಡ್ತಾ ಇರ್ತಾರೆ. ಅದರಿಂದ ನಾವು ಇನ್ನೊಂದು ಸ್ವಲ್ಪ ಮುಂದೆ ಮಾಡೋಣ ಅಂತ ಇವತ್ತು ಹತ್ತೊಂಬತ್ತನೇ ತಾರೀಕು ಬಸವ ಜಯಂತಿನ ಬಸವ ಬಿಲ್ವ ಗೆಳೆಯರ ಸಂಘದಿಂದ ನಾವು ಮಾಡ್ತಾ ಇದ್ದೀವಿ. ಯಾವಾಗ್ಲೂ ನಾವು ಬಸವಣ್ಣನ ವಚನಗಳನ್ನು ನೆನಪಿಸ್ಕೊಳ್ತಾ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ತಾ ನಮ್ಮ ಜೀವನದಲ್ಲಿ ನಾವು ಸಾಕ್ತಾ ಇರ್ತೀವಿ. ಬಸವಣ್ಣನವರು ನಮ್ಮ ಮಹಿಳೆಯರಿಗೆ ಸಮಬಾಳು ಸಮಪಾಲು ಅನ್ನೋ ಒಂದು ಒಂದು ವಿಶಿಷ್ಟವಾದ ಒಂದು ಇದನ್ನು ಕೊಟ್ಟರು ನಮ್ಮ ಮಹಿಳೆಯರಿಗೆ. ಸ್ವತಂತ್ರವಾಗಿ ಮಹಿಳೆಯರು ಈ ಸಮಾಜದಲ್ಲಿ ಬದುಕಬೇಕು, ಎಲ್ಲ ಜಾತಿಯ ಜನರು ಸಹ ತುಂಬಾ ಸಮಪಾ ಸಮವಾಗಿ ಎಲ್ಲ ಈ ಜಾತಿ ಕೀಳು ಮೇಲು ಏನೂ ಇಲ್ದಿರ ಎಲ್ಲ ಜಾತಿಯು ಸಮ ಅಂತ ಹೇಳ್ಕೊಳ್ತಾ ನಮ್ಮ ಬಸವಣ್ಣನವರು ಎಲ್ಲ ಮನುಷ್ಯರನ್ನು ಒಂದೇ ಸಮನಾಗಿ ನೋಡ್ಕೊಳ್ತಾ ಜೀವನದಲ್ಲಿ ಬಂದರು. ಅದೇ ಥರ ನಾವೂನು ನಮ್ಮ ಜೀವನದಲ್ಲಿ ಅವ್ರದ್ದು ನಾನಾ ವಚನಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳು ಅಳವಡಿಸ್ಕೊಳ್ತಾ ಹೋದರೆ ನಮ್ಮ ಜೀವನವೂ ಸಹಕಾರ ಸಕಾರವಾಗುತ್ತೆ, ನಮ್ಮ ಬಾಳು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಆ, ಇವತ್ತಿನ ದಿವಸ ತುಂಬಾ ಹೆಮ್ಮೆ ಅನ್ಸುತ್ತೆ, ಎಲ್ಲ ನಮ್ಮವರೆಲ್ಲ ಸೇರಿ ಇವತ್ತಿನ ದಿವಸ ನಾವು ಬಸವಣ್ಣನ ನೆನೆಸ್ಕೊಂಡು. ಈವನ್ ಪರಮಶಿವ ಅವರು ಅದೇ ಹೇಳ್ತಾ ಇದ್ರು, ಆಗಿನ ಕಾಲದಲ್ಲಿ ಬಸವಣ್ಣವ್ರನ್ನ ಮಾತುಗಳನ್ನ ಕೇಳಕ್ಕೆ ಕಾಶ್ಮೀರದಿಂದ ಅಫ್ಘಾನಿಸ್ತಾನದಿಂದೆಲ್ಲ ಬರ್ತಾ ಇದ್ರು. ಇವತ್ತಿನ ದಿವಸ ನಾವು ಇಲ್ಲೇ ಇದ್ಕೊಂಡು ನಮ್ಗೆಲ್ಲ ಯೂಟ್ಯೂಬಲ್ಲಿ ರೆಡಿಯಾಗಿ ಸಿಕ್ಕಿದ್ರು ನಾವು ಅವ್ರ ತತ್ವನ ನೋಡ್ತಾನೂ ಇಲ್ಲ, ಪಾಲಿಸ್ತಾನೂ ಇಲ್ಲ. ನಿಮಗೆ ಗೊತ್ತು ಇವತ್ತಿನ ದಿವಸ ಎಲ್ಲರೂ ಆ, ಎಷ್ಟು ಏನೋ ಮೆಕ್ಯಾನಿಕಲ್ ಯುಗದಲ್ಲಿ ನಾವೆಲ್ಲ ಇದ್ದೀವಿ ಅಂತ. ಸೊ ದಯವಿಟ್ಟು ಎಲ್ಲರೂ ಬಸವಣ್ಣನ ವಚನಗಳನ್ನ ಪಾಲಿಸಿ ಅಂತ ನಾನು ಕೇಳ್ಕೊತೀನಿ.